ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ರೂ? ನಾನು ಚೆನ್ನಾಗಿದ್ದೀನಿ, ಮಕ್ಕಳೆಲ್ಲರೂ ಚೆನ್ನಾಗಿದ್ದಾರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಪೂಜೆ ತಿಂಡಿ ಎಲ್ಲ ಮುಗಿಸಿ ಇವತ್ತು ಅಡುಗೆ ಮನೆ ಸ್ವಲ್ಪ ಕ್ಲೀನಿಂಗ್ ಕೆಲಸಕ್ಕೆ ಹಿಡಿದ್ಬಿಟ್ಟಿದ್ದೀನಿ. ಯಾಕಂತಂದರೆ ಮಿಕ್ಕಿದೆಲ್ಲ ಕ್ಲೀನಾಗಿದೆ, ಈ ಮೇಲ್ಗಡೆ ಇರೋ ಕಬೋರ್ಡ್ಸ್ ಮಾತ್ರ ಅರ್ಜೆಂಟಲ್ಲಿ ಸಿಕ್ಕ ಸಿಕ್ಕಿದ ಹಾಗೆ ಇಟ್ಟಿಟ್ಟು ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ. ಆಮೇಲೆ ಏನು ಇಟ್ಟಿದ್ದೀನಿ ಏನು ಇಟ್ಟಿಲ್ಲ ಅನ್ನೋದೇ ಗೊತ್ತಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮ್ಮ ಎರಡು most important and most requested ಕಮೆಂಟ್ಗಳಿಗೆ answer ಮಾಡ್ತೀನಿ. ಅದಾದಮೇಲೆ ಒಂದು ಸಿಂಪಲ್ ಮತ್ತು ಟೇಸ್ಟಿಯಾದ ಒಂದು ರೆಸಿಪಿ ಹಂಚ್ಕೊಳ್ತಾ ಇದ್ದೀನಿ. ಹಾಗಾಗಿ ತಪ್ಪದಂಗೆ ವಿಡಿಯೋನ ಕಡೆ ತನಕ ನೋಡಿ, ಸರಿನಾ? ಈಗ ಮೊದಲಿಗೆ ನೀವೆಲ್ಲ ತುಂಬ ಜನ ಕೇಳ್ತಾ ಇದ್ರಿ, ಮಗುದು ಫುಡ್ ರೊಟೀನ್ ಶೇರ್ ಮಾಡಿ, ಬೆಳಗ್ಗೆಯಿಂದ ಸಂಜೆವರೆಗೂ ಮಗುದು ಫುಡ್ ರೊಟೀನ್ ಶೇರ್ ಮಾಡಿ ಅಂತ ಕೇಳ್ತಾ ಇದ್ರಿ. ಮಗುದು ಊಟದ ರೊಟೀನ್ ಶೇರ್ ಮಾಡೋದು ಸ್ವಲ್ಪ ನನಗೆ ಒಂದು ಸ್ವಲ್ಪ ಹಿಂಜರಿತಾ ಇದ್ದೀನಿ. ಯಾಕಂತಂದರೆ ನನ್ನ ಫುಡ್ ರೊಟೀನ್ ನಿಮ್ಮ ನಿಮ್ಮಲ್ಲಿ ನೈಂಟಿ ಪರ್ಸೆಂಟ್ ಒಪ್ಕೊಳ್ಳೋದಿಲ್ಲ ಆ್ಯಂಡ್ ಅದನ್ನು ಫಾಲೋ ಕೂಡ ಮಾಡೋದಿಲ್ಲ. ಹಾಗಾಗಿ ನಾನು ಶೇರ್ ಮಾಡ್ತಾ ಇಲ್ಲ. ಮತ್ತು ಸುಮ್ಮನೆ ಅನ್ನೆಸೆಸರಿ ಬ್ಯಾಡ್ ನೆಗೆಟಿವ್ ಕಮೆಂಟ್ಸ್ ಆಗಿರ್ಬೋದು ಅದೆಲ್ಲ ಬರುತ್ತೆ. ನನಗೆ ಅದನ್ನು ಇಷ್ಟ ಆಗಲ್ಲ ಮಗು ವಿಷಯದಲ್ಲಿ ಎಸ್ಪೆಷಲಿ ತೊಗೊಳೋದಕ್ಕೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಎಲ್ಲರ ಥರ ಉಪ್ಪು ಮತ್ತು ಇದೆಲ್ಲ ಕೊಡೋಲ್ಲ ಅಂತ ಏನಿಲ್ಲ, ನಾನು ಸ್ವಲ್ಪ ಉಪ್ಪು ಹಾಕಿನೇ ಮಗುಗೆ ಊಟ ಎಲ್ಲ ಕೊಡೋದು. ಯಾಕಂತಂದರೆ ನಾನು ಈ ಉಪ್ಪು ಕೊ ಮಕ್ಕಳಿಗೆ ಕೊಡ್ದಿರೋ ಕಾನ್ಸೆಪ್ಟನ್ನ ನಾನು <laughs> ಅಕ್ಸೆಪ್ಟೇ ಮಾಡಲ್ಲ. So at least first two months ಮಾತ್ರ ಉಪ್ಪಿಲ್ದಂಗೆ ಕೊಟ್ಟೆ, ಅಂದರೆ ಆರನೇ ತಿಂಗಳು ಏಳನೇ ತಿಂಗಳಲ್ಲಿ ಉಪ್ಪಿಲ್ದಂಗೆ ಸಪ್ಪೆ ಊಟಗಳನ್ನೇ ಕೊಟ್ಟೆ. ಬಟ್ ಈಗೀಗ ಎಲ್ಲ ಊಟದಲ್ಲೂ ಒಂದು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಸಿನ್ಸ್ ಈಗ ಅವನಿಗೆ ಒಂಬತ್ತು ತಿಂಗಳು ಬೇರೆ ಆಯ್ತಲ್ಲ, ಸೊ ನಾವು ಊಟ ಮಾಡಿ ಏನು ಊಟ ಮಾಡ್ತೀವಿ ಅದನ್ನೇ ಸ್ವಲ್ಪ ಸ್ವಲ್ಪವಾಗಿ ಕೊಡ್ತಾ ಇದ್ದೀನಿ. ಲೈಕ್ ಹೇಳಬೇಕು ಅಂತಂದರೆ ಈಗ ಬೆಳಗ್ಗೆ ಹೊತ್ತು ರಾಗಿ ಸರಿ ಕೊಡ್ತೀನಿ, ಅಥವಾ ಈ ಬನಾನಾ ಮತ್ತು ವೀಟ್ ಆ್ಯಪಲ್ ಈ ಥರ ಎಲ್ಲನೂ ಸೇರಿಸ್ಬಿಟ್ಟು ಕೊಟ್ಬಿಡ್ತೀನಿ. ಇಲ್ಲ ಅಂತಂದರೆ ರಾಗಿ ಸರಿ ಮಾಡಿದ್ರೆ ಅದಕ್ಕೆ ಯಾವ್ದಾದ್ರು ಹಣ್ಣು ಆ ಥರ ಹಾಕಿ ಕೊಡ್ತೀನಿ. ಇಲ್ಲಾಂದರೆ ಸತ್ತು ಮಾವು ಅಂತ ಸಿಗುತ್ತೆ ಈ ಸ್ಲಬ್ ಫಾರ್ಮಲ್ಲಿ, ಅದನ್ನು ಕೊಡ್ತಾಯಿದ್ದೀನಿ. ಮನೆಯಲ್ಲೇ ಮಾಡ್ಕೊಂಡಿದ್ದು ಆಗೋಯ್ತು ರಾಗಿ ಸರಿ, ಹಾಗಾಗಿ ಅಲ್ಲಿಂದ ತರಿಸ್ಕೊಳ್ತಾ ಇದ್ದೀನಿ. ಮತ್ತೆ ಮತ್ತೆ ಮಾಡ್ಕೊಳ್ಳೋಕ್ಕೆ ಆ ಸಮಯ ಆಗದಿರೋದ್ರಿಂದ ಸ್ಲಬ್ ಫಾರ್ಮ್ ಅಥವಾ ಟಾಟ್ಸ್ ಆ್ಯಂಡ್ ಮಾಮ್ಸ್ ಅಂತ ಒಂದು ವೆಬ್ಸೈಟ್ ಇದೆ, ನಮ್ಮ ಕನ್ನಡ ಯೂಟ್ಯೂಬರ್ ಕೂಡ ಅವರು, ಕವಿತಾ ಅಂತ ಹೇಳಿ. ಸೊ ಅವ್ರದ್ದು ಇದರಿಂದ ವೆಬ್ಸೈಟಿಂದ ತರಿಸ್ಕೊಳ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸತ್ತು ಮಾವು ಆಗಿರಬಹುದು ಅಥವಾ ರಾಗಿ ಸರಿ ಆಗಿರ್ಬೋದು ಅಥವಾ ಬನಾನ ಬನಾನಾ ಪೌಡರ್, ಈ ಮೂರನ್ನು ಮಾತ್ರ ನಾನು ತಗೊಳ್ಳೋದು. ಸೊ ಇಷ್ಟು ಕೂಡ ತುಂಬಾ ಚೆನ್ನಾಗಿದೆ. ಸಾಮಾನ್ಯ ಇದನ್ನೇ ಬೆಳಗ್ಗೆ ಅವನಿಗೆ ಬ್ರೇಕ್ಫಾಸ್ಟ್ ಅಂತ ಕೊಡೋದು. ಮತ್ತು ಮಿಡ್ ಮಾರ್ನಿಂಗ್ ಅಂತ ಏನೂ ಕೊಡಲ್ಲ. ಕೆಲವು ಸಲ ತರಕಾರಿ ಏನಾದರೂ ಬೇಯಿಸಿದರೆ ಉದ್ದದ್ದಕ್ಕೆ ಸ್ಟೀಮ್ ಮಾಡಿ ಹಾಗೆ ಕೈಯಲ್ಲಿ ಕೊಟ್ಬಿಡ್ತೀನಿ. ಸೊ ತಿಂತಾ ಇರ್ತಾನೆ. ಹಾಗೆ ಅಗ್ದು ಅಗ್ದು ಕೆಲವು ತಿಂತಾನೆ, ಕೆಲವು ಹಿಸ್ಕಿ ಹಾಕ್ತಾನೆ, ಆ ಥರ ಮಾಡ್ತಾನೆ. ಅದು ಬಿಡ್ತು ಅಂತಂದರೆ ಮತ್ತು ಮಧ್ಯಾಹ್ನಕ್ಕೆ ಅನ್ನ ತುಂಬ ಮೆದು ಮೃದುವಾಗಿ ಮಾಡ್ತೀನಿ. ಸ್ವಲ್ಪ ನೀರು ಹೆಚ್ಚಿಗೆ ಇಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಬೇಯಿಸಿದ್ರೆ ಅನ್ನ ತುಂಬ ಸಾಫ್ಟಾಗಿ ಚೆನ್ನಾಗಾಗಿರುತ್ತೆ. ಅದ್ರ ಜೊತೆ ನಾವು ಮನೇಲಿ ಏನು ಸಾರು ಮಾಡಿರ್ತೀನಲ್ಲ ನಾನು, ಅದ್ರದ್ದು ಮೇಲ್ಗಡೆ ತಿಳಿ ಇರುತ್ತೆ ನೋಡಿ ನೀರು, ಅದನ್ನು ಹಾಕಿ ತಿನ್ನಿಸ್ತೀನಿ. ಅದನ್ನು ತಿನ್ನಿಸಿದ್ರೆ ಮಾತ್ರ ತುಂಬ ಚೆನ್ನಾಗಿ ಊಟ ಗೀಟ ಎಲ್ಲ ಮಾಡ್ತಾರೆ. ಮಕ್ಳಿಗೂ ರುಚಿ ಗೊತ್ತಾಗಬೇಕಲ್ವ, ನಾವೆಲ್ಲ ಅಂಥದ್ದೇ ತಿನ್ಕೊಂಡು ಬಂದಿದ್ದು, ನಮಗೇನೂ ಪ್ರಾಬ್ಲಮ್ ಆಗಿಲ್ಲ. ಸಮನ್ವಿಗೂ ನಾನು ಇದೇ ಥರನೇ ತಿನ್ನಿಸಿದ್ದು. ಅನ್ನ ಸಾರು ತುಪ್ಪ ಒಂದು ಸ್ವಲ್ಪ ಚೆನ್ನಾಗಿ ಹಾಕಿ ಕೊಟ್ಬಿಡ್ತಾಯಿದ್ದೆ, ಇಲ್ಲ ಉಪ್ಪು ತುಪ್ಪ ಅನ್ನ ಈ ಥರ ಕೊಡ್ತಾಯಿದ್ದೆ. ಸೊ ಇವನಿಗೂ ಅದನ್ನೇ ಫಾಲೋ ಮಾಡೋಣ ಅಂತ ಹೇಳಿ ಮೊನ್ನೆ ದಿನ ವೀಡಿಯೋ ಮಾಡಬೇಕು ಅಂತಲೇ ಅಂದ್ಕೊಂಡಿದ್ದೆ. ಹಾಗಾಗಿ ಸ್ವಲ್ಪ ರಿಸರ್ಚ್ ಮಾಡ್ತಾಯಿದ್ದೆ. ಕೆಲವು ಡಾಕ್ಟರ್ಸ್ ವೆಬ್ಸೈಟ್ಗಳೆಲ್ಲ ಇರುತ್ತಲ್ಲ, ಅವರ ಅವ್ರದ್ದು ವೆಬ್ಸೈಟ್ಗಳಲ್ಲಿ ಚೆಕ್ ಮಾಡ್ತಾಯಿದ್ದೆ. ನಮ್ಮ ಇಂಡಿಯನ್ ಪೀಡಿಯಾಟ್ರಿಕ್ ಅಸೋಸಿಯೇಷನ್ ಅಂತ ಏನಿದೆ ಅಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ ದಟ್ ಮಕ್ಳುಗಳಿಗೆ ಉಪ್ಪು ಕೊಡಬಾರ್ದು, ಸಕ್ಕರೆ ಕೊಡಬಾರ್ದು ಅಂತೆಲ್ಲ ಹೇಳಿ. ಎಲ್ಲ ಕಡೆ ಹೇಳಿರೋದೇನು, ಹೈ ಸಾಲ್ಟ್ ಕಂಟೆಂಟ್ ಇರುವಂಥ ಊಟಗಳನ್ನ ಮಕ್ಕಳಿಗೆ ಕೊಡಬಾರ್ದು ಅಂತ. ಹೈ ಸಾಲ್ಟ್ ಕಂಟೆಂಟ್ ಅಂತಂದರೆ ಈ ಚಿಪ್ಸ್ ಆಗಿರ್ಬೋದು ಅಥವಾ ಹೊರಗಡೆ ಸಿಗುವಂಥ ಊಟದಲ್ಲಿ ಕೆಲವು ಹೈ ಸಾಲ್ಟ್ ಪ್ರಮಾಣಗಳಿರುತ್ತೆ, ಅಂಥ ಊಟಗಳನ್ನ ಕೊಡಬಾರ್ದೆ ಹೊರತು ಮನೇಲಿ ಹಾಕುವಂಥ ಒಂದು ಚಿಟಿಕೆ ಉಪ್ಪಿಂದ ಮಗುಗೆ ಯಾವುದೇ ಕಿಡ್ನಿ ಪ್ರಾಬ್ಲಮ್ಸ್ ಬರೋದಿಲ್ಲ. ನಿಜ ಹೇಳಬೇಕಂದ್ರೆ ಕೆಲವು ಓವರ್ ಹೈಪ್ಡ್ ಯೂಟ್ಯೂಬ್ ಚಾನಲ್ಸ್ಗಳಿಂದನೇ ಈ ಥರ ಅತಿಯಾಗಿ ಮಗುಗೆ ಉಪ್ಪು ಕೊಡಲೇಬಾರ್ದು, ನಿಷಿದ್ಧ ಅಂತೆಲ್ಲ ಮಾಡಿಬಿಟ್ಟಿದ್ದಾರೆ. ಬೇಕಾದ್ರೆ ನೀವು ಕೂಡ ಚೆಕ್ ಮಾಡಿ ಆಯಿತಾ, ನಾನು ಸುಮ್ಮನೆ ಹೇಳ್ತಿದ್ದೀನಿ ಅಂತ ನನ್ನ ಕೂಡ ಬ್ಲೈಂಡಾಗಿ ನಂಬೇಡಿ. ಒಂದ್ಸಲಿ ನೀವು ಕೂಡ ಚೆಕ್ ಮಾಡಿ. ಇಂಡಿಯನ್ ಪೀಡಿಯಾಟ್ರಿಕ್ ಅಸೋಸಿಯೇಷನ್ ಅಂತ ಒಂದಿದೆ, ಅಲ್ಲಿ ಹೋಗಿ ಆ ವೆಬ್ಸೈಟಲ್ಲಿ ಚೆಕ್ ಮಾಡಿ. ನಾನು ಬೇಕಾದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಒಂದು ಆರ್ಟಿಕಲ್ನ ಟ್ಯಾಗ್ ಮಾಡಿರ್ತೀನಿ, ಅದನ್ನು ಕೂಡ ನೀವು ಓದ್ಬೋದು. ಯಾವುದೇ ಎವಿಡೆಂಟ್ ಸೈನ್ಸ್ ಇಲ್ಲ ದಟ್ ಉಪ್ಪು ಕೊಟ್ಟರೆ ಮಗುಗೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತೆಲ್ಲ ಎಂಥದೂ ಇಲ್ಲ ಆಯಿತಾ. ಸುಮ್ಮ ಸುಮ್ಮನೆ ಬ್ಲೈಂಡಾಗಿ ಡಾಕ್ಟರ್ಸ್ಗಿಂತ ಹೆಚ್ಚಾಗಿ ಇವಾಗಂತೂ ಯೂಟ್ಯೂಬರ್ಸ್ನ ನಂಬೋ ಥರ ಆಗಿಬಿಟ್ಟಿದೆ. ನಂಬಬೇಕು ಆಯಿತಾ ಟು ಎನ್ ಎಕ್ಸ್ಟೆಂಟ್. ಅದಾದಮೇಲೆ ನಮ್ಮ ಡಾಕ್ಟರ್ಗಳು ಏನು ಹೇಳ್ತಾರೆ, ಅದಾದಮೇಲೆ ರಿಯಾಲಿಟಿ ಏನಿದೆ, ಕೆಲವು ಸಲ ನಮ್ಮ ಮನೇಲಿ ದೊಡ್ಡವ್ರುಗಳು ಏನು ಹೇಳ್ತಾರೆ ಅದು ಕೂಡ ನಂಬಿಕೆ ಇರುತ್ತೆ. Because ಅವರೆಲ್ಲ ಜೀವನ ನೋಡ್ಕೊಂಡು ಬಂದವರು. ಮುಂಚೆಯಿಂದ ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ಅಜ್ಜಿ ತಾತಂದರು ಏನು ನೋಡ್ಕೊಂಡು ಬಂದಿದ್ದಾರೆ ಅದು ಸಡನ್ನಾಗಿ ಸುಳ್ಳಾಗೋಕ್ಕೆ ಸಾಧ್ಯ ಇಲ್ಲ ಅಲ್ಲ. ಸೊ ಹಾಗಾಗಿ ಸ್ವಲ್ಪ ದೊಡ್ಡವ್ರನ್ನೂ ನಂಬಬೇಕು ಮತ್ತು ನಮ್ಮ ಹಳೆಯ ಕಾಲದ ಕೆಲವು ಪದ್ಧತಿಗಳನ್ನು ನಂಬಬೇಕಾಗತ್ತೆ. ಬಾಣಂತನ ಅಂತ ಬಂದಾಗ ಅಷ್ಟು ಸ್ಟ್ರಿಕ್ಟಾಗಿ ತಣ್ಣೀರು ಮುಟ್ಟಬಾರ್ದು, ಅದು ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಕೆಲವೆಲ್ಲ ಎಷ್ಟು ಇದಾಗಿ ನಂಬ್ತೀವಿ. ಅದೇ ಮಗುಗೆ ಊಟ ಕೊಡಬೇಕು ಅಂತ ಬಂದಾಗ ಮಾತ್ರ ಮನೇಲಿ ದೊಡ್ಡವ್ರ ಮಾತು ಯಾರೂ ಕೇಳೋದೇ ಇಲ್ಲ. ಹಾಗಾಗಿ ಸ್ವಲ್ಪ ನಾವು ರಿಸರ್ಚ್ ಮಾಡಬೇಕು. ಈ ಉಪ್ಪಿಲ್ದಿರ ಕೊಡೋದೆಲ್ಲ ಮೇನಾಗಿ ಎಲ್ಲಿ ಗೊತ್ತಾ, ಈ ಯು ಕೆ ಅಂತ ಕಂಟ್ರಿಗಳಲ್ಲಿ. ಆ್ಯಂಡ್ ಅಲ್ಲಿ ಓದಿರೋ ಡಾಕ್ಟರ್ಸ್ ಕೂಡ ಅದನ್ನೇ ಸಜೆಸ್ಟ್ ಮಾಡ್ತಾರೆ. Because ಅಲ್ಲೆಲ್ಲ ಸ್ಪೈಸಸ್ಸೇ ಕಮ್ಮಿಪ್ಪ, ಅಲ್ಲೆಲ್ಲ ನಮ್ಮ ಥರ ಖಾರನೇ ತಿನ್ನೋದಿಲ್ಲ, ಉಪ್ಪೆಲ್ಲ ಕಮ್ಮಿ ತಿಂತಾರೆ. ಹಾಗಾಗಿ ಮೇ ಬಿ ಅಲ್ಲಿರೋ ಮಕ್ಕಳಿಗೆ ಪ್ರಾಬ್ಲಮ್ ಆಗಿರಬಹುದು. ಆದರೆ ನಮ್ಮ ಭಾರತದಲ್ಲಿ ಖಾರ ಹೆಂಗೆ ತಿಂತೀವಿ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ತಿಂದು ಬೆಳೆದಂಥ ನಾ ಬೆಳೆದಂಥವ್ರು ನಾವು. ಹಾಗಿದ್ದಾಗ ನಮ್ಮ ಮಕ್ಕಳನ್ನ ಯಾಕೆ ಅವ್ರ ಥರ ಮಾಡಬೇಕು ಅನ್ನೋದು ಒಂದು ನನ್ನ ಭಾವನೆ. ಹಾಗಾಗಿ ಅಷ್ಟಾಗಿ ನಾನು ಅದನ್ನು ಫಾಲೋ ಮಾಡೋದಿಲ್ಲ. ನಾವು ಏನು ಊಟ ಮಾಡ್ತೀವಿ ಆ ರೆಗ್ಯುಲರ್ ಊಟಗಳನ್ನೇ ಮಗುಗೆ ನಾನು ಕೊಡ್ತಾ ಇರೋದು. ನಾನು ಹೇಳ್ತಿದ್ದೀನಿ ಅಂತ ಡೈರೆಕ್ಟಾಗಿ ನೀವು ಫಾಲೋ ಮಾಡಿ ಅಂತಲೂ ನಾನು ಹೇಳ್ತಾ ಇಲ್ಲ, ನಾನು ಈ ಥರ ಫಾಲೋ ಮಾಡ್ತಾಯಿದ್ದೀನಿ ಅಷ್ಟೇ. ಬೇಕಿದ್ದರೆ ನೀವು ಅದನ್ನು ಫಾಲೋ ಮಾಡ್ಬೋದು, ಇಲ್ಲ ನಿಮ್ಮ ಇಷ್ಟ. ನೀವು ಉಪ್ಪು ಖಾರ ಇಲ್ದಿರೋ ಊಟ ಮಗುಗೆ ಹ್ಯಾಬಿಟ್ ಮಾಡಿದ್ದೀರಾ, ಮಗು ತಿಂತಾ ಇದೆ, it's okay, ಕೊಡ್ಬೋದು. ಆ್ಯಕ್ಚುಲಿ ಮಗು ಊಟ ಮಾಡದಿರೋದಕ್ಕೆ ಇದು ಕೂಡ ಒಂದು ರೀಸನೇನೆ. ಕೆಲವು ಸಲ ಮಕ್ಳಿಗೆ ಟೇಸ್ಟ್ ಸಿಕ್ಕಿಲ್ಲ ಅಂದರೆ ಖಂಡಿತವಾಗ್ಲೂ ಮಕ್ಕಳು ತಿನ್ನೋದಿಲ್ಲ. ಅದೇ ನೀವು ಸ್ವಲ್ಪ ರುಚಿಯಾಗಿ ಮಾಡಿಕೊಡಿ ಅಥವಾ ಪ್ರೆಸೆಂಟಬಲ್ ಆಗಿ ರುಚಿಯಾಗಿ ಮಾಡಿಕೊಟ್ರೆ ಯಾಕೆ ಮಗು ತಿನ್ನೋದಿಲ್ಲ ನೋಡಿ ಆಮೇಲೆ. ಸೊ ಊಟದ ಬಗ್ಗೆ ಇದು ನನ್ನ ಒಪಿನಿಯನ್. ಹಾಗಾಗಿ ಯಾವುದೇ ನಾನು ಮಗುವಿನ ರಿಲೇಟೆಡ್ ಊಟದ ವೀಡಿಯೋಸ್ ಪೋಸ್ಟ್ ಮಾಡ್ತಾ ಇಲ್ಲ. ಆ್ಯಂಡ್ ಸುಮ್ಮನೆ ಅನ್ನೆಸೆಸರಿ ಕಮೆಂಟ್ಸ್ನ ತಗೊಳ್ಳೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಅಷ್ಟೇ. ಹೀಗಿದ್ದು ಬೇಕು ಅಂತ ಅನ್ಸಿದ್ರೆ ಕಮೆಂಟ್ಸಲ್ಲಿ ತಿಳಿಸಿ, ನಾನು ಖಂಡಿತವಾಗ್ಲೂ ಮಗುವಿನ ಊಟದ ರೊಟೀನ್ ವೀಡಿಯೋ ಮಾಡ್ತೀನಿ. ಈಗ ಇಲ್ಲಿ ನಾನು ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇಷ್ಟೋ ತನಕ ನಾನು ಏನು ತೋರಿಸ್ತಾ ಇದ್ದೆ, ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಸಂಜೆ ಎಲ್ಲ ಮುಗಿಸಿ ರಾತ್ರಿ ಊಟಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ತರಕಾರಿಗಳು ಹಾಕಿ ಸಿಂಪಲಾಗಿ ಒಂದು ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ತರಕಾರಿಗಳನ್ನ ಕುಕ್ಕರ್ಗೆ ಹಾಕಿ ಒಂದೇ ಒಂದು ವಿಷಲ್ ಮಾಡಿ ಕೂಗಿಸ್ಕೊಳ್ತಾ ಇದ್ದೀನಿ. ಈಗ ಇಲ್ಲಿ ರುಬ್ಕೊಳ್ಳೋದಕ್ಕೆ ಮಿಕ್ಸಿ ಜಾರಲ್ಲಿ ಚಕ್ಕೆ, ಲವಂಗ, ಶು ಬೆಳ್ಳುಳ್ಳಿ, ಅದಾದಮೇಲೆ ಕಾಯಿ ತುರಿ, ಗಸಗಸೆ, ಒಂದು ಸ್ವಲ್ಪ ಗೋಡಂಬಿ, ಅಚ್ಕಾರದ ಪುಡಿ, ಧನಿಯಾ ಪುಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಟೊಮ್ಯಾಟೊ ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ತರಕಾರಿಗಳು ನಾವು ಯಾವ್ದು ಬೇಕಾದರೂ ಉಪಯೋಗಿಸ್ಕೊಳ್ಬೋದು, ಆದರೆ ನಾನಿಲ್ಲಿ ಬರೀ ಬೀನ್ಸು, ಕ್ಯಾರೆಟು, ಬಟಾಣಿ, ಆಲೂಗೆಡ್ಡೆ ಇಷ್ಟು ಮಾತ್ರ ಹ ತೊಗೊಂಡಿದ್ದೀನಿ. ನೀವು ಬೇಕಂದರೆ ಗೋಬಿ, ಗೆಡ್ಡೆಕೋಸು, ಮನೇಲಿ ಯಾವ ತರಕಾರಿ ಇರುತ್ತೋ ಅಷ್ಟನ್ನು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನನ್ನ ಥಾಟ್ ಪ್ರಾಸೆಸ್ ಸ್ವಲ್ಪ ಬೇರೆಯೇ ಇರೋದ್ರಿಂದ ಮತ್ತು ನಾನು ಫಾಲೋ ಮಾಡೋ ಲೈಫ್ ಸ್ಟೈಲ್ ಸ್ವಲ್ಪ ಬೇರೆಯೇ ಇರೋದ್ರಿಂದ ಎಲ್ಲರಿಗೂ ಅದು ಅನ್ವಯ ಆಗಬೇಕು ಅಂತ ಇಲ್ಲ. ಕೆಲವ್ರಿಗೆ ಕಿರಿಕಿರಿ ಆಗಬಹುದು ನಾನು ಹೇಳೋದು, ಅಥವಾ ಇಷ್ಟ ಆಗದೆ ಇರ್ಬೋದು ಅಥವಾ ಕರೆಕ್ಟ್ ಅನ್ನಿಸ್ದಿರಾನೂ ಇರಬಹುದು. ಎಲ್ಲರೂ ಎಲ್ಲರನ್ನೂ ಒಪ್ಕೊಳ್ಬೇಕು ಅಂತ ಇಲ್ಲ ಅಲ್ವಾ? ಹಾಗಾಗಿ ಕೆಲವು ವಿಷಯಗಳನ್ನ ನಾನು ಇಲ್ಲಿ ಯೂಟ್ಯೂಬಲ್ಲಿ ಡಿಸ್ಕಸ್ ಮಾಡೋದಕ್ಕೆ ಇಷ್ಟಪಡಲ್ಲ. ಆ ರಿಲೇಟೆಡ್ ವೀಡಿಯೋ ಮಾಡೋಕ್ಕೂ ಸಹ ಅಷ್ಟಾಗಿ ಇಷ್ಟಪಡೋದಿಲ್ಲ ನಾನು. ಮತ್ತಿಲ್ಲಿ ಮಸಾಲೆ ರೆಡಿಯಾಗಿದೆ ನೋಡಿ. ಈಗ ತರಕಾರಿ ಬೆಂದ ತಕ್ಷಣ ಅದಕ್ಕೆ ಹಾಕ್ಕೋಬೇಕು ಅಷ್ಟೆ.
ಏನು ಸರ್, ಏನು ಸರ್ ಅದು? ಅಮ್ಮಮ್ಮ ಅಮ್ಮಮ್ಮ ಹೇಳ
ಸ್ಕೂಲಲ್ಲಿ ಎಲ್ಲರೂ ಕಮೋಡಲ್ಲಿ ಮಾಡ್ತಾರೆ, ಕೆಳಗೆ ಮಾಡ್ತಾರೆ.
ಹೇಳ. ಹಾಂ, ಕಾಕ ಅಲ್ಲ, ಅಕ್ಕ. ಹಾಂ,
ಸ್ಕೂಲಲ್ಲಿ ಎಲ್ಲರೂ ವಾಂತಿನ
ಪುಟ್ಟ ಮಮ್ಮ ಇಲ್ಲ. ಹಾಂ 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 ಮಮ್ಮಮ್ಮ. ಹಾಂ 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 ಹಾಂ.
ಸ್ಕೂಲಲ್ಲೇ ಎಲ್ಲರಿಗೂ ಏನಾದ್ರು ಆಗಿದ್ರೆ ಕೆಳಗೆ ಮಾಡ್ಸೋದು, ಕಮೋಡಲ್ಲಿ ಏನು ಮಾಡ್ಸೋದಿಲ್ಲ.
ತರ್ಲೆ ಮಮ್ಮಮ್ಮಮ್ಮ ಅಂತೀಯ, ಕೂತ್ಬಿಡ್ತು ನೋಡಲ್ಲಿ. ತರ್ಲೆ.
ಮತ್ತಿಲ್ಲಿ ಈಗ ಅವನು ಅಮ್ಮಮ್ಮಮ್ಮ ಅಕ್ಕ ಕಕ್ಕ ಅನ್ನೋದೆಲ್ಲ ಶುರು ಮಾಡಿದ್ದಾನೆ. ಅವನೇನು ಅದನ್ನು ಸೌಂಡ್ಸಾಗಿ ಮಾಡ್ತಿದ್ದಾನೋ ಅಥವಾ ಅಮ್ಮ ಅಕ್ಕ ಅಂತ ಕರೀತಿದ್ದಾನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಮಗಂತೂ ಕೇಳೋಕ್ಕೆ ತುಂಬ ಖುಷಿ ಅನಿಸುತ್ತೆ. ಈಗ ತರಕಾರಿ ಬೆಂದಿದೆ ನೋಡಿ, ಒಂದೇ ವಿಸಲ್ ಕೂಗಿಸ್ಕೊಂಡಿದ್ದು. ಈಗ ಇದಕ್ಕೆ ನಾವೇನು ಮಸಾಲೆ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಳ್ಬೇಕು ಅಷ್ಟೇ ರೆಸಿಪಿ. ತರಕಾರಿ ಬೇಯಿಸ್ಕೊಳ್ಳೋದಕ್ಕೆ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೆ. ಈಗ ಮಸಾಲೆ ಎಲ್ಲ ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಇನ್ನಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ಎರಡರಿಂದ ಮೂರು ಕುದಿ ಬರೋವರೆಗೂ ಅಥವಾ ಗಟ್ಟಿ ಆಗೋವರೆಗೂ ಕುದಿಸ್ಕೊಂಬಿಟ್ರೆ ಈ ರೆಸಿಪಿ ರೆಡಿ ಆಗೋಗುತ್ತೆ. ಹೆಚ್ಚಿಗೆ ಕೆಲಸ ಅಂತೂ ಏನಿಲ್ಲ, ಮತ್ತು ಎಕ್ಸ್ಟ್ರಾ ಒಗ್ಗರಣೆ ಹಾಕಬೇಕು ಅದು ಇದು ಏನಿಲ್ಲ. ನಾನು ಇದನ್ನು ಗಟ್ಟಿ ಆಗೋವರೆಗೂ ಕುದಿಸ್ಕೊಳ್ತೀನಿ, ಒಗ್ಗರಣೆ ಏನು ಕೊಡೋದಿಲ್ಲ. ಬೇಕಂತಂದರೆ ನೀವು ಇದಕ್ಕೆ ಸಾಸಿವೆ, ಕರಿಬೇವು, ಈರುಳ್ಳಿ ಏನು ಬೇಕಾದ್ರೂ ಕೊಟ್ಟು ಒಗ್ಗರಣೆ ಹಾಕ್ಕೊಳ್ಬೋದು. ಇಷ್ಟು ಮಾಡಿದ್ರೆ ರೆಸಿಪಿ ರೆಡಿ ಆಗೋಗುತ್ತೆ. ಇಷ್ಟೇ ಸಿಂಪಲ್ ರೆಸಿಪಿ. ಇಷ್ಟು ಮಾಡಿದ್ರೆ ಎಷ್ಟು ಬೇಗ ಆಗೋಗುತ್ತೆ ನೋಡಿದ್ರೆ. ಏನಂತ ಕೆಲಸ ಇಲ್ಲ. ತರಕಾರಿಗಳು ಹೆಚ್ಚಿಟ್ಕೊಂಬಿಟ್ಟಿದ್ರೆ ಎಲ್ಲ ಹಾಕಿ ಕೂಗಿಸ್ಕೊಂಬಿಡೋದು, ಮಸಾಲೆ ರುಬ್ಕೊಂಡು ಹಾಕಿ ಎರಡು ಕುದಿ ಕುದಿಸ್ಬಿಟ್ರೆ ಬೆಳಗ್ಗಿನ ಅರ್ಜೆಂಟ್ಗಂತೂ ಪರ್ಫೆಕ್ಟ್ ರೆಸಿಪಿ ಇದು. ಜೊತೆಗೆ ಬೇಕಿದ್ರೇ ಕೆಲವ್ರಿಗೆ ಇಷ್ಟ ಆಗುತ್ತೆ ಒಗ್ಗರಣೆ ಇದ್ರೇ, ಬಟ್ ನನಗೇನು ಅಷ್ಟು ಇಷ್ಟ ಆಗಲ್ಲ, ಹಾಗೆ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಸಿವೆ ಒಗ್ಗರಣೆ, ಈರುಳ್ಳಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಸ್ವಲ್ಪ ಇಲ್ಲ ಅಂತಂದರೆ ಬರೀ ಸಾಸಿವೆ ಮತ್ತು ಕರಿಬೇವು ಹಾಕ್ಕೊಂಡ್ರು ಸಾಕು, ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದು ತರಕಾರಿ ಸಾಫ್ಟಾಗಿ ಬೆಂದಿರುತ್ತಲ್ಲ, ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಚಪಾತಿ ದೋಸೆ ಜೊತೆ ಅಂತೂ ಸೂಪರಾಗಿರುತ್ತೆ. ನೋಡಿ ಹಾಗೆ ಹೋಯಿತು, ಕುದೀತಾ ಇದೆ. ಒಂಚೂರು ಗಟ್ಟಿ ಆಗಕ್ಕೆ ಬಿಡ್ತೀನಿ. ಗಟ್ಟಿ ಆದ ತಕ್ಷಣ ಆರಿಸ್ಬಿಟ್ರೆ ಇದಕ್ಕೆ ಬಿಸಿ ಬಿಸಿ ಚಪಾತಿ ಜೊತೆಗೆ ಈ ಗೊಜ್ಜು ಜೊತೆ ತುಪ್ಪ ಹಾಕ್ಕೊಳ್ಳಿ ಆಯಿತಾ. ಒಂಥರ ಡಿಫ್ರೆಂಟ್ ಟೇಸ್ಟ್, ತುಂಬ ಚೆನ್ನಾಗಿರುತ್ತೆ ತುಪ್ಪ ಹಾಕ್ಕೊಂಡು ಚಪಾತಿ ಜೊತೆ ತಿಂದರೆ. ರೆಸಿಪಿನೂ ಮುಗೀತು. ಈಗ ಮತ್ತೊಂದು ಕಮೆಂಟ್ ಬಗ್ಗೆ ಮಾತಾಡಬೇಕು ಅಂದ್ಕೊಳ್ತಾ ಇದ್ದೀನಿ. ನಿನ್ನೆ ದಿನ ಒಂದು ಶಾರ್ಟ್ ವೀಡಿಯೋ ಹಾಕಿದ್ನಲ್ಲ, ಅದರಲ್ಲಿ ಮಗು ಎತ್ಕೊಂಡೇ ಇರಬೇಕು ಅಂತ ಡಿಮ್ಯಾಂಡ್ ಮಾಡ್ತಾನೆ ಅಂತ.
ಸೊ ಕೆಲವರು ಕೆಲವರಲ್ಲ ಒಂದಿಬ್ಬರು ಮಾತ್ರ ತುಂಬ ಸರ್ಕ್ಯಾಸ್ಟಿಕ್ಕಾಗಿ ಕಮೆಂಟ್ ಹಾಕಿದರು. ನಂಗೆ ಒಂಚೂರು ಸಹ ಇಷ್ಟ ಆಗಿಲ್ಲ. ನಾನು ಯೂಶ್ವಲಿ ನೆಗೆಟಿವ್ ಕಮೆಂಟ್ಸ್ ಅಥವಾ ಆ ಥರ ಮಾಡಿದ್ರೆ ಅಷ್ಟು ಬಾದರ್ ಮಾಡೋದಿಲ್ಲ ಆಯಿತಾ. ಬಟ್ ಕೆಲವು ಸಲ ತುಂಬ ಇರಿಟೇಟ್ ಆಗಿಬಿಡುತ್ತೆ, ಎಲ್ಲವಾಗಲೂ ಮೂಡ್ ಒಂದೇ ಥರ ಇರೋದಿಲ್ಲ ಅಲ್ಲ. ಸೊ ಏನಂತಂದರೆ, ಆ ನೀವು ಎತ್ಕೊಂಡು ಅಭ್ಯಾಸ ಮಾಡಿಬಿಟ್ಟಿರ್ತೀರ ಅದಕ್ಕೆ ಅಂತ. ನನಗೇನು ಆಸೆನಪ್ಪ ಸುಮ್ಮನೆ ಎತ್ಕೊಂಡು ತಿರ್ಗಾ ಆಡ್ಕೊಂಡಿರೋದಕ್ಕೆ? ಎಂಥ ಅಭ್ಯಾಸ ಮಾಡೋದು? ನಾವು ಎತ್ಕೊಂಡಿರ್ತೀವಿ, ಮಕ್ಕಳು ಅಳ್ತಾರೆ ಅಂತ ಆಬ್ವಿಯಸ್ಲಿ ಎತ್ಕೊ ಅಳ್ತಿದ್ದಾರೆ ಅಂತ ಹಾಗೆ ಬಿಟ್ಬಿಟ್ಟು ಹೋಗೋಕ್ಕಾಗತ್ತಾ? ಎಷ್ಟು ಸಲ ನಾವು ಹೆಂಗೆ ಟ್ರೈ ಮಾಡಿರ್ತೀವಿ ಕೆಳಗೆ ಹಾಕೋಕ್ಕೆ, ಬೇರೆ ಥರ ಮಗುನ ಎಂಗೇಜ್ ಮಾಡಿ ಇಡೋದಕ್ಕೆ ಎಂತೆಂಥ ಟಾಯ್ಸು, ಮನೇಲಿರೋ ಆಟ ಸಾಮಾನು, ಪಾತ್ರೆಗಳು ಎಲ್ಲ ಕೊಟ್ಟು ಆಟಾಡಿಸಿ ಮಾಡಿದ್ರೂ ಮಗು ಎತ್ಕೊಂಡೇ ಮಾಡಬೇಕು ಅಂತ ಡಿಮ್ಯಾಂಡ್ ಮಾಡಿದಾಗ ಕೆಳಗೆ ಅಳ್ತಾ ಇರಲಿ ಅಂತ ಬಿಟ್ಬಿಟ್ಟು ಹೋಗೋಕ್ಕಾಗತ್ತಾ? ಗೊತ್ತು ಇದೊಂದು ತುಂಬ ಚಿಕ್ಕ ಮ್ಯಾಟರ್ ಇರಬಹುದು, ಆದರೆ ಸುಮ್ಮನೆ ಏನೋ ಬಾಯಿಗೆ ಬಂತು ಅಂತ ಕಮೆಂಟ್ ಮಾಡಬಾರ್ದು ಆಯಿತಾ. ಏ ನಿಮ್ಗೆ ಗೊತ್ತಿದ್ದರೆ, ಅದ್ರ ಅನುಭವ ಇದ್ದರೆ ಮಾತಾಡಬೇಕು, ಇಲ್ಲ ಅಂತಂದರೆ ಸುಮ್ಮನೆ ಹೋಯ್ತು ಬಂತು ಒಂದು ಕಮೆಂಟ್ ಹಾಕ್ಬಿಡ್ಬೇಕು ಸರ್ಕ್ಯಾಸ್ಟಿಕ್ಕಾಗಿ ಅಂತ ಹಾಕೋರ್ಗೆ ಏನಂತ ಹೇಳೋದು ಹೇಳಿ? ಎಷ್ಟು ಸುಮ್ಮನೆ ಇರೋದು? ಕೆಲವು ಸಲ ತುಂಬ ಸೈಲೆನ್ಸ್ is not good ಅಂತ ಅನಿಸುತ್ತೆ. ಯಾಕಂದರೆ ನಾನು ಸುಮಾರು ಕಮೆಂಟ್ಸ್ ಈ ಥರ ನೆಗೆಟಿವ್ ಆಗಿ ಬರೋದನ್ನೆಲ್ಲ ಇಗ್ನೋರ್ ಮಾಡ್ತೀನಿ, ಇಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಕಾಮನ್ ಅದು ಅಂತ ಹೇಳಿ ಸುಮ್ಮನಾಗ್ಬಿಡ್ತೀನಿ. ಕೆಲವು ಸಲ ಸುಮ್ಮನೆ ಇದ್ದೀವಿ ಅಂತ ಅಂದ್ಬಿಟ್ಟು ಟೇಕನ್ ಫಾರ್ ಗ್ರ್ಯಾಂಟೆಡ್ ಅಂತ ಮಾಡ್ಕೊಳ್ಬಾರ್ದು. Because ಏನು ಹೇಳಿದ್ರು ತೊಗೊಳ್ತೀವಿ ಅಥವಾ ಏನು ಹೇಳಿದ್ರು ತೊಗೊಳ್ಳೋದು ಅಂತ ನನಗೆ ಏನಕ್ಕಪ್ಪ ನೀವು ಏನು ಹೇಳಿದ್ರು ತೊಗೊಳ್ಬೇಕು ಅನ್ನೋದು ಇದು. ಏನಾದರೂ ಒಳ್ಳೇದು ಹೇಳ್ತೀರಾ ಅಥವಾ ಕರೆಕ್ಷನ್ಸ್ ಹೇಳ್ತೀರಾ, ಖಂಡಿತ ತಗೊಳ್ತೀನಿ. ನಾನು ನಿಮ್ಮ ಕಮೆಂಟ್ಗೆ ಅಲ್ಲೇ ರಿಪ್ಲೈ ಮಾಡಿಬಿಟ್ಟಿರ್ತೀನಿ, ಈ ಥರ ಮಾಡಬೇಡಿ ಅನುಷಾ, ಆ ಥರ ಮಾಡಿ ಅಂತ ಸುಮಾರು ಜನ ಹೇಳಿದ್ದೀರಾ, ಅದನ್ನು ನಾನು ತೊಗೊಂಡಿದ್ದೀನಿ, ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿ thank ಯೂನು ಹೇಳಿರ್ತೀನಿ. ಕೆಲವು ಏನು ಗೊತ್ತಾ, ತಗೊಳಕ್ಕೆ ಆಗೋದಿಲ್ಲ. ಸೊ ಪ್ರತಿಯೊಂದೂ ಇದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಏನಂತ ಹೇಳ್ತಾರೆ, ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅಲ್ವಾ. ಸಮನ್ವಿ ಇದ್ದಾಳೆ, ಅವಳನ್ನೂ ನೋಡ್ಬೇಕು ನಾನು, ಇವನ್ನೂ ನೋಡಬೇಕು. ಅವಳು ಹಸು ಅಂತ ಅಳ್ತಿದ್ದಾಗ ನಾನು ಇರಮ್ಮ ವೇಟ್ ಮಾಡು, ಪಾಪುನ ಕೆಳಗೆ ಹಾಕಬೇಕು ಅಂತ ಹೇಳೋಕ್ಕಾಗಲ್ಲ. ಆಬ್ವಿಯಸ್ಲಿ ಅವನು ಎತ್ಕೊಂಡೇ ಮಿಕ್ಕಿದೆಲ್ಲನೂ ಮಾಡಬೇಕಾಗತ್ತೆ. ಸೊ ಎಲ್ಲರ ಮನೆ ಸಿಚುಯೇಷನ್ಸ್ ಎಲ್ಲರಿಗೂ ಗೊತ್ತಿರೋದಿಲ್ಲ, ಹಾಗಾಗಿ ಗೊತ್ತಿಲ್ದಿರ ಸುಮ್ಮನೆ ಕಮೆಂಟ್ ಮಾಡಬಾರ್ದು ಅಂತ ಹೇಳ್ತೀನಿ ಅಷ್ಟೇ. ನಾ ಹೇಳ್ತಿರೋದು ಯಾರಿಗಾದ್ರೂ ತಪ್ಪು ಅನಿಸಿದ್ರೆ ಅಥವಾ ಬೇಜಾರಾಗಿದ್ದರೆ I am so sorry, but ನನಗೆ ಅನಿಸಿದ್ದು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಮತ್ತಿಲ್ಲಿ ಊಟ ಎಲ್ಲ ಮುಗಿಸಿ ಮಗುನ ಮಲಗಿಸ್ಬಿಟ್ಟು ಅಪ್ಪ ಮಲ್ಕೊಂಡ ರಿಲ್ಯಾಕ್ಸ್ ಆಗುತ್ತದೆ ಅಂತ ಅನ್ನಿಸ್ತು. ಹಾಗಾಗಿ ನಾನು ಸಾಮಾನ್ಯ ಒಂದು ಸ್ವಲ್ಪ ಹೊತ್ತು ಆಚೆ ಉಯ್ಯಾಲೆ ಮೇಲೆ ಕೂತ್ಕೊಂಡು ಅದು ಇದು ಸ್ಕೂಲ್ ಕತೆಗಳನ್ನ ಡಿಸ್ಕಸ್ ಮಾಡ್ಕೊಂಡು ಕೂತಿದ್ದೀವಿ. ಇಷ್ಟು ಮಾತಾಡ್ತಾ ಮಾತಾಡ್ತಾ ವಿಡಿಯೋ ಕಡೆಗೆ ಬಂದ್ಬಿಟ್ವಿ. I hope ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ, ಹೇಗೆ ಅನಿಸ್ತು ಇವತ್ತಿನ ವಿಡಿಯೋ ಮತ್ತು ರೆಸಿಪಿ ಅಂತ. ಸರಿ, ಮತ್ತೆ ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ, ಸರಿನಾ? Until then take care, bye.